ಆ ಫ್ಲವರ್ ಇದು ಮದರ್ದು ಅಂಬಲಿಕಲ್ ಕಾರ್ಡ್ ಅಂತಾರಲ್ಲ, ಆ ಥರ. ಸೊ ಇದನ್ನ ನಾವು ಕೀಳ್ಬೇಕು, ಇದನ್ನ ಕೀಳ್ತೀವಿ. ಸೊ ಈ ಥರ fruit ಇದೆ. ಇದು ಇನ್ನೊಂದು 4-5 ಡೇಸಲ್ಲಿ ಹಾರ್ವೆಸ್ಟ್ ಆಗುತ್ತೆ.
4-5 ದಿನ ಸಾಕಾ?
ಹಾ, ಅಲ್ಲ, ಆ ಬಡ್ಡಿಂಗ್ ಸ್ಟೇಜ್ ಇಂದ 45 ದಿನ.
45 ದಿನ.
ಸೊ ಆ ಬಡ್ಡಿಂಗ್ ಸ್ಟೇಜ್ ಇಂದ ನಿಮಗೆ 15 ದಿನ ಇದಕ್ಕೆ ಬರುತ್ತೆ.
ಓಕೆ.
ಸೊ ಈ ಫ್ಲವರ್ಸ್ ಯಾವತ್ತು ಬ್ಲೂಮ್ ಆಗುತ್ತೋ ಅಲ್ಲಿಂದ 30 ದಿನಕ್ಕೆ ಹಣ್ಣಾಗುತ್ತೆ.
Okay.
So this is the data we should calculate for marketing. ಇವಾಗ ನಾವು ರೈತರು ಏನ್ ಮಾಡ್ತಾರೆ, ಇವತ್ತು ಇದು ಹಣ್ಣಾಗ್ತಿದೆ ಮಾರ್ಕೆಟ್ ಹುಡ್ಕೋಣ ಬನ್ನಿ ಅಂತಾರೆ. So that is wrong. ನಿಮ್ಗೆ ಯಾವತ್ತು ಫ್ಲವರಿಂಗ್ ಆಗುತ್ತೆ, ನಾನು ಏನ್ ಮಾಡ್ತೀನಿ ಆವತ್ತು I take the count. For example, ಒಂದು ಗಿಡಕ್ಕೆ ನಾನು ಎಲ್ಲಾನು ಕೌಂಟ್ ಮಾಡೋಕ್ಕಾಗಲ್ಲ. ನಮ್ಮ ಇಡೀ ತೋಟದಲ್ಲಿ 4,500 ಕಂಬ ಇದೆ. ಸೊ ಆವ್ರೇಜ್ ತೊಗೊತೀನಿ, ಒಂದು ಕಂಬಕ್ಕೆ ಇವಾಗ ಒಂದು 10 ಫ್ಲವರಿಂಗ್ ಆಗಿದೆ ಅಂತ ಆವ್ರೇಜ್ ತೊಗೊತೀನಿ. ಸೊ 4,500ಕ್ಕೆ 45,000 ಹೂವು, ಮತ್ತು 45,000 ಇಂಟು 300 ಗ್ರಾಮ್ಸ್ ಹಾಕೊಂತೀನಿ ನಾನು, ಜಾಸ್ತಿ ಗ್ರಾಮ್ ಹಾಕಲ್ಲ. ಸೊ ಹಂಗಾಗ್ದಾಗ ಏನಾಗುತ್ತೆ, 12 ಟನ್ ಹಣ್ಣು ಬರುತ್ತೆ. ಸೊ I will start ಆನ್ಲೈನಲ್ಲಿ ಆರ್ಡರ್ಸ್ ಇದು ಮಾಡ್ತೀನಿ. 12 ಟನ್ಸ್ ನನಗೆ ಫ್ರೂಟ್ಸ್ ಬರ್ತಾ ಇದೆ ಇಂಥ ಡೇಟ್ಸ್ಗೆ, ಫ್ಲವರಿಂಗ್ ಡೇಟಾ ಈ ಥರ ಮಾಡ್ತೀನಿ ಸೊ ಹೀಗಾಗಿ ನನಗೆ marketing it is becoming easy. See flowering data what I do, ಇವಾಗ ನನಗೆ ಸೆಪ್ಟೆಂಬರ್ 8 ಫ್ಲವರಿಂಗ್ ಆಗಿದೆ. ಸೊ ಅಲ್ಲಿಂದ 30 ಡೇಸು ಅಕ್ಟೋಬರ್ 5ಗೆ ನನಗೆ 800 kgs ಬರುತ್ತೆ, ಅಂದರೆ 5th ನಾಡಿದ್ದು. ಸೊ ಈ 800 kgs already book ಆಗಿಬಿಟ್ಟಿದೆ, ಟ್ರೇಡರ್ ಅಡ್ವಾನ್ಸು ಹಾಕ್ಬಿಟ್ಟಿದ್ದಾರೆ. So this is the data I will send to all the traders. I have a traders group. I will shoot out the message to everyone. Who books it fast, they will get the order. So next ಇಯರ್ಗೂ waiting ಇದ್ದಾರೆ already traders. So this is how I am creating the marketing strategy, and I'm using the proper fertilization so that my fruit shelf life will come up to 30 days.
30 days.
30 days.
Once harvest.
Because I am using the fertilizers which is being imported from Europe, Adriatica ಅಂತ company. So those companies which will neutralize the nutritions for plants. ನಿಮ್ಗೆ ಹೆಚ್ಚಾಗಿ ನೈಟ್ರೋಜನು ಕೊಡಕ್ ಬಿಡಲ್ಲ, ಹೆಚ್ಚಾಗಿ ಫಾಸ್ಫರಸ್ ಕೊಡಕ್ ಬಿಡಲ್ಲ. It neutralizes the nutrition Yes.
ಅದಕ್ಕೆ optimum requirement
So more we spend and we do technically, we can see the money. So that is the knowledge is very important in farming. So ನಾವೇನ್ ಮಾಡ್ತೀವಿ, ಇವಾಗ ಈ ಕಾಯಿಲೆ ಬರುತ್ತೆ, ಇದನ್ನ ಕಿತ್ಕೊಂಡೋಗಿ ಫರ್ಟಿಲೈಸರ್ ಅಂಗಡಿಯಲ್ಲಿ ಹಣ ಇದು ಕಾಯಿಲೆ ಬಂದಿದೆ ಇದಕ್ಕೆ ಏನಾರ ಕೊಡೋಣ. ಅವನೇನ್ ಮಾಡ್ತಾನೆ, ಅವ್ನಿಗೆ ಯಾವ್ದು ಪ್ರಾಫಿಟ್ ಇದೆ, ಅವ್ನಿಗೆ ಯಾವ್ದು ಸೆಲ್ ಮಾಡಬೇಕು marketing. So he will promote that product. Why that product, ಅದನ್ನ ಯಾಕೆ ಯೂಸ್ ಮಾಡಬೇಕು? Why can't you give me Syngenta company, why can't you give me Bayer's company? ಅದಿಲ್ಲ, ಯಾಕಂದ್ರೆ those companies profit margin is only 5%. So none of the fertilizer shop will be happy for 5% margin. He wants 20-30% margin. That is given by this local companies. So all these studies is very important to see the good turnover, sir. So ಈ ಥರ, ಸೊ ಹಿಂಗೆ ಹೋಗಿ ಫುಲ್ ಫಾರ್ಮ್ ಹೋಗೋಣ.
ಹೋಗೋಣ ಹೋಗೋಣ.